ಮಾನ್ಯರೇ, ದೇಸಾಯಿ ಚಲನಚಿತ್ರವು ಇದೇ ಆಗಸ್ಟ್ 8ರಂದು 50 ದಿನಗಳ ಯಶಸ್ವಿ ಪ್ರದರ್ಶನಗೊಳ್ಳುತ್ತಿದೆ. ಇದರಿಂದ ಇದೇ ದಿನಾಂಕ 7ರಂದು ಬೆಳಗ್ಗೆ 10:30ಕ್ಕೆ ಶ್ರೀ ವಾಸವಿ ಚಿತ್ರಮಂದಿರ ಬಾಗಲಕೋಟೆಯಲ್ಲಿ 50 ದಿನಗಳ ವಿಜಯೋತ್ಸವ ಆಚರಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರದ ನಾಯಕ ನಟರಾದ ಪ್ರವೀಣ್ ಕುಮಾರ್, ನಾಯಕಿ ಆರಾಧ್ಯ, ನಿರ್ದೇಶಕರಾದ ನಾಗಿರೆಡ್ಡಿ ಹಾಗೂ ಹಲವಾರು ಸಹ ಕಲಾವಿದರು ಭಾಗವಹಿಸುತ್ತಿದ್ದಾರೆ. ಇದೇ ವೇಳೆ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆಯ ನಾಗರಿಕರು, ಸ್ನೇಹಿತರು ಮತ್ತು ಬಂಧುಗಳು, ಕಲಾಭಿಮಾನಿಗಳು ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಮಹಾಂತೇಶ್ ವಿ ಚೊಳಚಗುಡ್ಡ, ಚಲನಚಿತ್ರ ನಟ ಮತ್ತು ನಿರ್ಮಾಪಕರು.
ಒಂದೊಂದು ನಿಮಿಷ.